ಇತಿಹಾಸ ಯಾವ ರೀತಿ ಮಂಡಿಸಲಾಗಿದೆ, ಅದೇ ಒಂದು ದೊಡ್ಡ ಅನ್ಯಾಯ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ನಿಜಕ್ಕೂ ನಮಗೆ ಕೇಳಿರುವ ಇತಿಹಾಸ ಬೇರೆನೆ, ನಿಜಕ್ಕೂ ಆಗಿರುವಂಥದ್ದು ಎಲ್ಲ ಕೃತ್ಯಗಳು ನೀವು ನೋಡಿದ್ರೆ, ಎಲ್ಲ ಘಟನೆಗಳು ನೋಡಿದ್ರೆ ಅದೇನೆ ಬೇರೆ. ಎಸ್ಪೆಷಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾಕಂದರೆ ನಾವು ಕಾಲೇಜಿನಲ್ಲಿ ಎಲ್ಲ ಅರ್ಥಶಾಸ್ತ್ರ ಓದಿದವರು. ಮೂಲತಃ ಒಂದು ಮೂಲ ಪ್ರತಿಭೆ ಇದ್ದಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅದು ಅರ್ಥಶಾಸ್ತ್ರದಲ್ಲಿ. ಪ್ರಥಮವನ್ನು ಅವರ ವರ್ಚಸ್ಸನ್ನು ತೋರಿಸಿದ ಎಲ್ಲರಿಗೂ ಈ ಒಂದು PhD ಪೇಪರಲ್ಲಿ, ಒಂದು ಪೊಲಿಟಿಕಲ್ ಇಕಾನಮಿಯಲ್ಲೇ ತೋರಿಸಿದ್ದವರು.
ಮಾಡ್ತಾ ಇದ್ದೆ. ಮತ್ತು ಕುವೆಂಪು ಭಾಷಾ ಭಾರತಿಯಿಂದ, ಪ್ರಧಾನ ಗುರುದತ್ತರಿಂದ ಅನೇಕ ಪುಸ್ತಕಗಳನ್ನು ನಾನು ತರಿಸ್ಕೊಂಡೆ. ಹೀಗೆ ಒಂದು ರಾಶಿ ಪುಸ್ತಕಗಳನ್ನು ಮನೆಯಲ್ಲಿ ಗುಡ್ಡೆ ಹಾಕಿಕೊಂಡು ನಾನು ಎಲ್ಲ ನನ್ನ ಭಾರವನ್ನು ನಾನು ನನ್ನ ಹೆಂಡತಿ ಅನಿತಾಳಿಗೆ ಕೊಡಬೇಕು. ಅವಳಿಗೆ ಚಿತ್ರಹಿಂಸೆ, ನಾನು ಹೋದರೆ ಬರೋದಿಲ್ಲ, ಅವಳು ಹೊತ್ತೊತ್ತಿಗೆ ಊಟ ಕೊಡಬೇಕು, ಶುಗರ್ ಪೇಷಂಟ್ ಸತ್ತೋಗ್ತಾನೆ ಇವನು, ಸತ್ತೋಗ್ತಾನೆ ಅಂದರೆ ವಿಧವೆ ಆಗ್ಬಿಡ್ತಾಳೆ ಅಂತೇಳಿ ಭಯ. ಅದಕ್ಕೆ ನನಗೆ ಕಾಫಿ ತಿಂಡಿ ಕೊಡ್ತಾ ಸಕಾಲಕ್ಕೆ ಬರೆಸಿದೆಯಲ್ಲ, ಅದು ಅವಳು ಬರೆಸಿ.
ಇತಿಹಾಸ ಯಾವ ರೀತಿ ಮಂಡಿಸಲಾಗಿದೆ, ಅದೇ ಒಂದು ದೊಡ್ಡ ಅನ್ಯಾಯ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ನಿಜಕ್ಕೂ ನಮಗೆ ಕೇಳಿರುವ ಇತಿಹಾಸ ಬೇರೆನೆ, ನಿಜಕ್ಕೂ ಆಗಿರುವಂಥದ್ದು ಎಲ್ಲ ಕೃತ್ಯಗಳು ನೀವು ನೋಡಿದ್ರೆ, ಎಲ್ಲ ಘಟನೆಗಳು ನೋಡಿದ್ರೆ ಅದೇನೆ ಬೇರೆ. ಎಸ್ಪೆಷಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾಕಂದರೆ ನಾವು ಕಾಲೇಜಿನಲ್ಲಿ ಎಲ್ಲ ಅರ್ಥಶಾಸ್ತ್ರ ಓದಿದವರು. ಮೂಲತಃ ಒಂದು ಮೂಲ ಪ್ರತಿಭೆ ಇದ್ದಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅದು ಅರ್ಥಶಾಸ್ತ್ರದಲ್ಲಿ. ಪ್ರಥಮವನ್ನು ಅವರ ವರ್ಚಸ್ಸನ್ನು ತೋರಿಸಿದ ಎಲ್ಲರಿಗೂ ಈ ಒಂದು PhD ಪೇಪರಲ್ಲಿ, ಒಂದು ಪೊಲಿಟಿಕಲ್ ಇಕಾನಮಿಯಲ್ಲೇ ತೋರಿಸಿದ್ದವರು.
ಮಾಡ್ತಾ ಇದ್ದೆ. ಮತ್ತು ಕುವೆಂಪು ಭಾಷಾ ಭಾರತಿಯಿಂದ, ಪ್ರಧಾನ ಗುರುದತ್ತರಿಂದ ಅನೇಕ ಪುಸ್ತಕಗಳನ್ನು ನಾನು ತರಿಸ್ಕೊಂಡೆ. ಹೀಗೆ ಒಂದು ರಾಶಿ ಪುಸ್ತಕಗಳನ್ನು ಮನೆಯಲ್ಲಿ ಗುಡ್ಡೆ ಹಾಕಿಕೊಂಡು ನಾನು ಎಲ್ಲ ನನ್ನ ಭಾರವನ್ನು ನಾನು ನನ್ನ ಹೆಂಡತಿ ಅನಿತಾಳಿಗೆ ಕೊಡಬೇಕು. ಅವಳಿಗೆ ಚಿತ್ರಹಿಂಸೆ, ನಾನು ಹೋದರೆ ಬರೋದಿಲ್ಲ, ಅವಳು ಹೊತ್ತೊತ್ತಿಗೆ ಊಟ ಕೊಡಬೇಕು, ಶುಗರ್ ಪೇಷಂಟ್ ಸತ್ತೋಗ್ತಾನೆ ಇವನು, ಸತ್ತೋಗ್ತಾನೆ ಅಂದರೆ ವಿಧವೆ ಆಗ್ಬಿಡ್ತಾಳೆ ಅಂತೇಳಿ ಭಯ. ಅದಕ್ಕೆ ನನಗೆ ಕಾಫಿ ತಿಂಡಿ ಕೊಡ್ತಾ ಸಕಾಲಕ್ಕೆ ಬರೆಸಿದೆಯಲ್ಲ, ಅದು ಅವಳು ಬರೆಸಿ.